ಈ ವಿಡಿಯೋ ಕೇವಲ ಕಾಲ್ಪನಿಕ ಮತ್ತು ನಿಮ್ಮ ಮನರಂಜನೆಗೋಸ್ಕರ ಮಾತ್ರ. ದಯವಿಟ್ಟು ತಪ್ಪಾದರೆ ಕ್ಷಮೆ ಇರಲಿ.
ಸಾಲಿ ಬಿಡು ಟೈಮ್ ಆಗೈತಿ ಈಗ. 5 ಆಗೈತಿ. ನಿಮ್ಮ ನಾಳೆ ಅನಿಸಿಕೆ ಬಗ್ಗೆ ಏನ್ ಹೇಳೋರ್ದ್ರಿ? ಎತ್ತಿಂದ ಹೇಳ್ತಿ? ಹಾ, ಆಯ್ತು. ನೀ ನಾಳೆ ಎತ್ತಿಂದ ಎಕ್ಸಾಂಪಲ್ ಎಲ್ಲ ಉದಾಹರಣೆ ಕೊಡು. ನೀನ್ ಹೇಳ್ತಿ ನಾವು ಹಂದಿ ಬಗ್ಗೆ ಹೇಳ್ತೆ?
ಹಂದಿ ಬಗ್ಗೆ ರೀ. ಹಾ ರೀ.
ಆಯ್ತು, ನಾಳೆ ಹಂಗೆ ಹಂದಿ ಬಗ್ಗೆ ನೀ ಹೇಳು.
ಹಾ ರೀ.
ನೀ ಏನ್ ಹೇಳ್ತೀವಪ್ಪಿ?
ಇದ್ರಿ.
ಕಾಗಿದ್ ಹೇಳ್ತಿ? ಆಯ್ತಾಯ್ತು, ಹೋರಿ ಸಾಲ್ ಬಿಡ್ತು ಮನಿಗೇನ. ನಾಳೆ ಒಟ್ಟು ತಪ್ಪಿಸ್ಬೇಡ್ರಿ, ಎಲ್ಲಾರು ಹೇಳ್ರಿ. ಹಾ ರೀ. ಹಾ, ನನಗ ಅಣ್ಣ ಆತಿರ ನಿಮ್ಮ ಮಾಸ್ತರ್ ಅದನ್ನ ಕಿಮ್ಮತ್ ಐತಿಲ್ಲ ಒಲೆ ನಿಮಗೆ. ಹಾ, ಅದಾನಿ ಮತ್ತೆ ಕಿಮ್ಮತ್ ಕೊಟ್ಟು ಮಾತಾಡೋದ್ ಕಲ್ರಿ.
ಮಾಸ್ತರ್ ಕಿಮ್ಮತ್ತ ಕೊಡ್ಬೇಕಲ್ರಿ.
ಹಾ, ಅದಾನಿಪ್ಪ ಮತ್ ಶಿಕ್ಷಕ ಮತ್ತೆ ಬರ್ರಿ ಹಾದ್ ಬಿದ್ಯಾಗ. ಹೋರಿ ಮನಿಗೆ ಶಾಣೆ ಅದಿರಿ. ಹಾ, ಹೋರಿ ಹೋರಿ.
ಮಾಸ್ತರ ನಿಂಗ್ಲ ಏನ್ ಮಾಡುದು?
ಮಾಸ್ತರ್ ಏನ್ ಹೇಳುದಪ್ಪ, ನಮಗ್ ಹಂದಿ ಬಗ್ಗೆ ಹೇಳಂದಾನ.
ನನ್ಗೆ ಎತ್ತಿನ ಬಗ್ಗೆ ಹೇಳಮ್ಮನ. ಅಣ್ಣ ಇಲ್ಲೇ ನಿಂತಾರಲ್ಲ, ಕೇಳೋಣ.
ಅಣ್ಣ ಇಲ್ಲೇ ನಿಂತಾರ, ಕೇಳು ಬರ್ರಿ.
ಬರ್ಪ, ಏನ್ ಮಾಡತ್ತೀರಿ?
ನಂಗೆ ಎತ್ತಿನ ಬಗ್ಗೆ ಹೇಳನ್ರಿ ಸರ್, ಏನ್ ಹೇಳುದು?
ಏನ್ ಎತ್ತಿನ ಬಗ್ಗೆ ಏನ್ ಹೇಳ್ಯಾನ?
ಅದೇನೋ ಹೇಳನ್ರಿ.
ಹಾ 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 ಅದ್ರ ಬಗ್ಗೆ ಕೇಳ್ಕೊಂಬಾ ಅಂತ ಹೇಳ್ಯಾನ.
ಹಾ ರೀ. ಹಾ, ಹೇಳ್.
ನಿನಗ ಏನ್ ಹೇಳ್ಯಾರ?
ಹಂದಿ ಬಗ್ಗೆ ಹೇಳ್ಯಾರ್ರಿ. ನನ್ ಕಾಯಿಗೆ ಬಗ್ಗೆ ಹೇಳ್ಯಾರ.
ನಿನಗ ಒಂದ್ ಕೆಲ್ಸ ಮಾಡ್ರಿ ನೀವು.
ಹಾ ರೀ.
ಮಾಸ್ತರ್ಗಳು ಎಷ್ಟ್ ಮಂದಿ? ಮೂರ್ ಮಂದಿ ಹೇಳ್ಯಾರನ?
ಹಾ ರೀ.
ಒಬ್ರು ಹೇಳ್ಯಾರ್ರಿ.
ಮೂರು ಮಂದಿ ಬಗ್ಗೆ ನೀವು ಒಂದ್ ಡಿಸ್ಕಸ್ ಮಾಡ್ರಿ.
ಏನ್?
ಮೂರು ಮಂದಿ ಕೂಡಿ ಅವ್ರ ಮ್ಯಾಲ ಹೇಳ್ಬಿಡ್ರಿ ಒಂದ್.
ಅವನ ಮ್ಯಾಗ ಹೇಳೋದೈತಿ ಈಗ. ಅದ ಪ್ಲಾನ್ ಮಾಡ್ಕೊತ ಬಂದಿವಿ ಆ ಕಡ್ದ.
ಹಾ, ಅವ್ರ ಮ್ಯಾಲ. ಹಾ,
ಹ್ಮ್.
ಈಗ ಅವನ ಮ್ಯಾಲ ಹೇಳೋದೈತಿ ಈಗ.
ನಾವ್ ಹೇಳ್ದಂಗ ಮಾಡ್ರಿ.
ನೀ ಒಂದ್ ದಗದ ಮಾಡ.
ಅವನ್ ಬಗ್ಗೆನೇ ಹೇಳೋದೈತಿ ಈಗ.
ಅವ್ ಕರ್ಗ ಏನದಾನ ಸರ್, ಅವನ ಬಗ್ಗೆ ಕಾಗಿದ್ ಹೇಳ್ಬಿಡ್ನಿ.
ಹಾ ಹಾ
ಹಾ
ಅವ್ ಎಲ್ಲಾ ಬಳಸ್ಕೊಂಡ ಬಂದ ಅಂತ ತಲಿ ಎಲ್ಲ.
ಹಾ
ತಲಿ ಟಕ್ಳ್ಯಾನ ಆಗ್ಯಾನ್ರಿ ಈಗ ಅವ.
ಹಾ ಕಾಗಿ.
ಹಾ.
ಅದಕ್ಕ ಕೊಂಚಿಗೆ ಹಾಕೊಂಡನ್ರಿ.
ಬಾಳ ರೆಸ್ಟಿ ಹೊಟ್ಟೆ ಬಿಡುದು, ಚಡ್ಡ ಮಾಡ್ಕೊಂಡ್ ಬಿಡ್ತೀವಿ ಎಲ್ಲ.
ಇದನ್ನ ಇದಕ್ಕೂ ಬಿಡಲ್ರಿ.
ಹಾ
ಅವ್ ಹಂದಿ ಬಗ್ಗೆ ಏನ್ ಕೇಳ ನೋಡ, ಅವನಿಗೆ ಹೇಳ್ಬಿಡು.
ಅವನ್ ಡೈಲಾಗ್ ಹೋಗಿತ್ತೀವಿ ಸದ್ದ.
ಏನೇ 5 ನಿಮಿಷ ಬಿಡ್ತಾನ್ರಿ ಒಟ್ಟರಿ.
ಹಾ ಹಾ
5 ನಿಮಿಷದಾಗ ಚಡ್ಡಿ ಕಳೆದಾಗಲ್ರಿ.
ಅವನಿಗೆ ಏನ್ ಹೇಳ,
ಹಾ
ಅವನಿಗೆ ಹೇಳು, ಹಂದಿ ಅಲ್ಲಿ ಇಲ್ಲಿ ತಿರುಗಾಡ್ತಾರೆ ಅಂತ ಹೇಳ್ಬಿಡು.
ನೀ ಎಲ್ಲಾ ತರ ಹೇಳ್ಬಿಡು ಅವಂಗ ಹಂದಿ ಬಗ್ಗೆ. ಒಟ್
ಹ್ಮ್.
ಹಾ.
ಆ ಸೊಂಟಿ ಒಂದ್ ಟೈಲ್ ಸುಸ್ಕೊಂಡ್ ಬರ್ತಾನ್ರಿ ಹೆಂಗಸರ್ಗತ್ತರಿ.
ಹೆಂಗಸರ್ ಗತೆ ಬರ್ತಾನ.
ಹಾ ರೀ.
ಸರ್ ಅದಾನ ನೋಡ್ರಪ್ಪ.
ಹಾ
ಸರ್ ಸರ್ ಅದನ್ರಿ, ಹೆಂಗ್ ಸರ್ ಅನ್ ಯಾರಿಗ್ ಗೊತ್ತ್ರಿ?
ಎಲ್ಲೇ ಒಂದ್ ಬರ್ತಾನ್ರಿ ಒಟ್ಟ ಹಿಂಗ್ ರೆಡಿ ಆಗಿ ಬರುದಿಲ್ರಿ ಚಂದ ರೀ.
ರೆಡಿ ಆಗಿ ಬರ್ಬೇಕಲ್ರಿ, ಹಿಂಗ್ ಬಂದ್ ಬಿಡ್ತಾನ್ರಿ ಹಂಗ್ಸರ್ ಐತ್ಲೇ ರೀ ಶೆಟದ.
ನಾವ್ ಬರಾನ್ ಹೇಳು, ಅಲ್ಲಿ ಇಲ್ಲಿ ತಿರುಗಾಡ್ತಾ ಹಂದಿ ನಿಮ್ಮಂಗ ಐತಿ ಅಂತ ಹೇಳ್ಬಿಡು.
ಹಾ, ಹಂಗೆ ಹೇಳೋದೈತ್ರಿ ಈಗ ಒಟ್ಟ.
ಹಾ ರೀ.
ಅವನ್ ಹಂದಿನ ಮಾಡ್ಬಿಡ್ರಿ.
ಹಾ.
ಹಂದಿನ ಮಾಡ್ರಿ.
ದಿನ ಸಾಲ್ಯಾಗ ನೋಡ್ತೈತಿ ಹೇಳಿ ತಿಳ್ಕೊತಾನ ಅಟ್ರ ಮ್ಯಾಲ ಅವ.
ಹಾ ರೀ.
ಆಯ್ತ.
ಅಂತ ಇನ್ನೊಬ್ಬ ಬರ್ತಾನ ಅವಂಗ ನೀ ಏನ ಎತ್ತಿನ ಬಗ್ಗೆ ಅಲ್ಲ, ಅವಂಗೂ ಹೇಳ್ಬಿಡು ಎತ್ತಿನ ಬಗ್ಗೆ ಎಲ್ಲಾ.
ಹಾ ರೀ. ಹಾ.
ನಿಮಗ್ ಹಿಂದಿನ ಕಿವ್ಯಾಗ ಹೇಳ್ತೀನಿ ಪಕ್ಕಾ ಪೂರ್ತಿ.
ಹ್ಮ್.
ಅದನ್ನ ಹೆಂಗ್ ಹೇಳ್ತೀನಿ ಹಂಗ ಹೋಗಿ ಹೇಳ್ಬಿಡ್ರಿ, ಆಯ್ತಿಲ್ಲ?
ಹಾ, ಆಯ್ತ. ಹಾ.
ಹ್ಮ್.
ಹಾ, ನಡ್ರಿ.
ಹ್ಮ್.
ಹೇಳಿ ನಾಳೆ ಹೇಳ್ರಿ.
ನಾ ನಡಿತೀವಿ.
ನಾ ಹೋಗ್ತೀನಿ.
ನಾಳೆ ಹೇಳ್ರಿ, ಪಕ್ಕಾ ಹೇಳ್ರಿ.
ಹಾ ರೀ.
ಯಾಕಂದ್ರೆ ಕಾತಿ ಗತಿ ಮಾತಾಡ್ಬೇಡ್ರಿ ಮಾಸ್ತರ್ಗ್ ಹೋಗಿ.
ಇಲ್ರಿ.
ಆಯ್ತ.
ಚಂದಂಗೆ ಅಟ್ಟ ಹೇಳ್ರಿ.
ಹಾ ರೀ.
ಅವ್ರ ಅವ್ರಿಗೆ ತಿಳಿದ್ರ ಮಾಸ್ತರ್ ಸಣ್ಣ ಹುಡುಗರು ತೆಲಿತಾರ ನೋಡ್.
ಇರ್ಲಿ, ಹೋಲ್ ಬಿಡು.
ನೋಡ್ ನಾಳೆಗೆ ಮತ್ತೊಂದ್ ಜರ ಹಿಂದಿಂದ ಹೋಗಿ ತಲೆ ತುಂಬಿಡ್ನು ಆಯ್ತು ನಡೀತಿ. ಏನಪ್ಪಾ ಈಗಿನ ಮಾಸ್ತರ್ಗಳು ನೋಡಿ ಆಡಿನ ಬಗ್ಗೆ ಇಂತಾವ್ ಹೇಳತ್ತಾನ ನೋಡಿ, ಹಂದಿ ಬಗ್ಗೆ ಹೇಳತ್ತ ಏನ್ ಮಾಡ್ತಿ?
ಇಂತ ಮೊದಲ್ ಹೆಂಗಿದ್ರು ಈಗಿನವ್ರು.
ಮೊದ್ಲು ಎಂತ ಚಂದ ಸಾಲಿ ಕಲಿಸ್ತಾರ ನಮಗ್.
ಹಾ, ಅವಾಗ ಈಗ ಅದ ಬಿಟ್ಟು ಹುಡುಗರಿಗೆ ಹೇಳ್ತಾರ, ಅವ್ರಿಗೆ ಬರುದಿಲ್ಲ ಖರೆ, ಮತ್ತ ಅವ್ರ ಹುಡುಗರಿಂದ ಕೇಳಾರ ಅವ್ರ.
ಅಟ್ ಹುಡುಗರು ಬಂದ ಬುಕ್ ಇಲ್ಲ ಪೆನ್ ಇಲ್ಲ, ಮಾಸ್ತರ್ಗೆ ಇಲ್ಲ ಮೊದ್ಲೇ.
ಏನಿಲ್ಲ.
ಮತ್ತೆ ಏನ್ ಬಾಳ ಹಾದಿ ಬಿಟ್ಟಾರ.
ಈಗ ಏನು ರೇಷನ್ ಮಾಡ್ಕೊಂಡ್ ತಿನ್ನೋದು ಎಲ್ಲಾ ಮಾಡ್ಲತ್ತಾರ, ಮತ್ತ ಏನ್ ಮಾಡೋತಿ?
ಅದೆಲ್ಲ ನಡಿವ ಏನ್ ಬಾಳ ಬರಿ ಐತ. ನಾವ್ ಇದ್ದಾಗ ಎಷ್ಟ್ ಚಂದ ಇತ್ತು, ಎಲ್ಲ ಚಂದ ಸಾಲಿ ಕಲಿಸ್ತಿರು.
ಹ್ಮ್, ಚಂದ ಇತ್ತವ.
ಈಗೇನ್ ನೋಡಿ ಹಂದಿ ಬಗ್ಗೆ
ಹಂದಿ ಬಗ್ಗೆ ಕೇಳ್ತಾನ, ಕಾಗೆ ಬಗ್ಗೆನು ಕೇಳ್ತಾನ.
ಇನ್ ಹೋಗಿ ನಾಳೆ ಚಲೋ ಇಡ್ತಾರ ನೋಡ್ ಗೂಟ. ಇನ್ ಇಲ್ಲಿ ಗೂಟ ಇಟ್ಟ ಬಿಡ್ತಾರ ಹುಡುಗರು ಹೋಗಿ ಹಂದಿ ಬಗ್ಗೆ ಅಂತ ಹೇಳಿ.
ಹಾ, ಹಂಗೆ ಮಾಡುದ್ರಿ. ಹಾ, ಟಾವೆಲ್ ಕಟ್ಟಿ ಬರ್ತಾನಂತ ನೋಡ್ ನಾವು ಒಂದ್ ದಿನ ಹೋಗಿ.
ಶಟದಾಗ ಬರ್ತಾನಂತ ನಾಳೆಗ್ ನೋಡುನ್ಲ, ಅವ್ರು ಹೆಂಗ್ ಹೇಳ್ತಾರ ಹೋಗಿ ಕಿಟಕಿಯಾಗ ನಿಂತ್ ನೋಡ್ಬಿಡ್ ನಾವು.
ಹಾ ಹಾ,
ನಡಿ ಹೋಗುನ್ ನಡಿ. ನಾವ್ ಏನ್ ಇಲ್ರ ಕೂತ್ ಏನ್ ಮಾಡೋದೈತಿ?
ಹೋಗೋಣ. ಸುಮ್ ನಮ್ ದಗದ ಹತ್ತನಪ್ಪ.
ಎಲ್ ನಮ್ದೇ ಚಂಡದಾಗದೈತಿ, ಕುಲ ಪಾಲ್ತು ತಿರ್ಗ್ಯಾಡತ್ತೀವ್.
ಯಾರು ಬಂದಿರ್ತಾನ ಹನ್ಯಾ ತಿನ್ಯಾತಿ ಅವ್ನ ಕಡೆ ಚಾ ಕುಡ್ದು ಬಂದ್ಬಿಡುದು.
ನಡಿ ಯಾವನ್ರಿ ಡಬ್ ಹಾಕೋಣ.
ಸರ್ ಒಟ್ಟ ಬರಲ್ಲ ಸರ್.
ಮನ್ಯಾಗ ಜಲ್ದಿ ಬರ್ತೀನಿ.
ಎಲ್ಲಿ ಸೆಟ್ದಾನ ಯಾರಿಗ ಹಾದಿ ಕೊಟ್ಟು ಎಲ್ಲಿ ಸೆಟ್ದಾನ ಯಾರಿಗ.
ಗಾಡಿಗೆ ಆಕ್ಸಿಡೆಂಟ್ ಆಗಿರ್ಬೇಕು ನೋಡು. ಅಲ್ಲೇ ಪಂಚರ್.
ಅವನ ಮೊಬೈಲ್ ಹೊಡೆದ್ ಚಪ್ಪಾಡಾಗಿರ್ಲಿ, ಮೊಬೈಲ್ ಹಚ್ತಾನ ಬರೇ ಮಾತಾಡ್ಕೋತ.
ಒಮ್ಮೆ ಇನ್ನೊಂದ್ ಬರ್ಲಿಕ್ರ ನಾವ್ ಬಾರಿ ಕರ್ಕೊಂಡ್ ಬರ್ಲಾಕ
ಹುಡುಗ್ಯಾರ ಕೂಡ ಮಾತಾಡ್ತಾನ, ಒಂದ್ ತಾಸ್ ಇಟ್ಲೆ ಹುಡುಗ್ಯಾರ ಕೂಡ ಮಾತಾಡ್ತಾನ.
ಇವತ್ತ ಪೀಡ್ ತಪ್ಪಿಸಿ ಬಾರಿಕೆಗೆ ಹೋಗುನು.
ಹಾ, ಹೋಗುಣ್ರಿ.
ಬಾರಿಕೆ ಹರ್ಕೊಂಡ್ ಬರ್ನು.
ಬಾರಿಕಾಯಿ ಸೀಸನ್ ಐತಿ, ಬಾರಿಕಾಯಿ ಹೋಗುನು ಪೀಡ್
ಬಾರಿ ಕರ್ಕೊಂಡ್ ಬರೋಣ್ರಿ.
ಬಾಯ್ಕಾರ್ನು ಹರ್ಲಕ್ ಹೋಗುನ್, ಮಂದಿ ಹೊಲ ತುಡುಗ್ ಮಣ್ಣು.
ಹಾ ರೀ.
ಮಂದಿ ಒಳ್ಳ ತುಡು ಮಾಡಿ ಈ ಸರ್ ಇಲ್ಲೇ ಕುಂಡ್ರಲಕ ಯಾವಾಗ ಬರ್ತಾರ ಹುಡುಗರು ಅನ್ಕೋತ ಇಲ್ಲೇ ಕುಂಡ್ರಲಕ ನಾವ್
ನೆಟ್ಯಾಲಕ್ ಇಲ್ಲೇ ಆದ್ರೆ.
ಮುಂದ್ ಬರಾನ.
ಹೋಗುಣ ಈ ಕಡೆ. ಸರ್ ರೆಸ್ಟಿ ಬಿಡಾನ ಹೋಗಿ ಹೋಗು ಹೋಗ್ಬಿಡು ನಾವು ಬಾರಿಕೆ ಐತಲ್ಲ.
ಹಾ, ರೆಸ್ಟಿಗೆ ಆಡಕತ್ತೇಳಿ ಹೋಗ್ಬಿಡ್ನು ಸುಳ್ಳು ಹೇಳಿ.
ಬಂದರ ಬರ್ಲಿ ಸರ್, ಐತಿ ಅವ್ನು.
ಚಟ್ನಿನ ಮಾಡಿ ತೆಗಿತ್ ಮಾರೇ.
ಮತ್ತಾಗಿ ಚಂದ.
ಊಟಕ್ ಬಿಡುಲ್ಲ.
ಸರ್ ಬಂದ ಮಸ್ತ್ ಸುದ್ದಿ ಮತ್ತಲ್ರಿ. ಆಟ ಗಪ್ಪುಂಡ್ರೆ.
ಗುಡ್ ಮಾರ್ನಿಂಗ್ ಬಾ, ಗುಡ್ ಮಾರ್ನಿಂಗ್. ಕುಂಡ್ರಿ ಕುಂಡ್ರಿ ತೆಳಗ. ನಿನ್ನೆ ಅನಿಸಿಕೆ ಬಗ್ಗೆ ಏನ್ ಎಲ್ಲಾರು ಮಾಡ್ಕೊಂಡ್ ಬಂದಿರಲ್ಪ? ಯಾರ ಏನ್ ಮಾಡ್ಕೊಂಡ್ ಬಂದಿರಿ ಹೇಳ್ರಿ?
ನಾ ಅಂಜಿ ಬಗ್ಗೆ ಮಾತಾಡ ಮಾಡ್ಕೊಂಡ್ ಬಂದೇನ್ರಿ.
ನೀ ಏನ್ ಮಾಡ್ಕೊಂಡ್ ಬಂದೇವ?
ನಾ ಎತ್ತಿನ ಮಾಡ್ಕೊಂಡ್ ಬಂದೇನ್ರಿ.
ನೀನು?
ಆಗಿನ್ರಿ.
ಆಯ್ತಾಯ್ತ. ಅದ್ರಾಗ ಹೆಡ್ ಮಾಸ್ತರು ಬರ್ತಾರ ಇವತ್ತ.
ಹಾ ರೀ.
ಬರಾನ ಸ್ವಲ್ಪ ಎಲ್ಲಾರು ಚಲೋ ತಂಗ ಹೇಳೋದ್ ಬರ್ರಿ, ಅವ್ರ ಏನ್ ಕೇಳ್ತಾರ ಅದ ಗೊತ್ತೇನ?
ಹಾ ರೀ.
ಹುಮ್ಮರ್ಗತ್ಲೆ ಮಾಡ್ಬೇಡ್ರಿ.
ಹಾ ರೀ.
ಮತ್ತ ಮೊದಲ್ ಹೇಳ್ತಾನ, ನಾ ಕಂಡಾಪಟ್ಟಿ ಬಿಲ್ಡಪ್ ಕೊಟ್ಟನ ಅವ್ರ ಮುಂದ, ನಂದು ಕಿಮ್ಮತ್ ಕೈಬ್ಯಾಡ್ರಿ, ನಿಮ್ದು ಕಳ್ಕೊಬ್ಯಾಡ್ರಿ.
ಹಾ ರೀ.
ಹಾ, ಈ ಸದ್ಯ ನಮ್ಮ ಉತ್ತರ ಕರ್ನಾಟಕ ನಿಮ್ಮಂತ ವಿದ್ಯಾರ್ಥಿಗಳು ಹುಡುಕಾಡ್ರಿ ಸಿಗಲ್ಲ, ಹಂಗದಿರಿ ನೀವು. ಎಲ್ಲಾರು ಅವ್ರು ಹೆಡ್ ಮಾಸ್ತರ್ ನೋಡಿ ನೀವು ಮಾತಾಡೋದ್ ನೋಡಿ ಚಲೋ ನಿಮ್ ಕೈಯಾಗ ಕೊಟ್ಟ ಹೋತಾರ ಅವ್ರ, ಹಂಗಂತ್ರ ಹೋಗಂಗಿಲ್ಲ ಗೊತ್ತೇನ? ವಿಚಾರ ಮಾಡಿ ಚಲೋ ತಂಗ ಹೇಳ್ರಿ ಜರ. ಬರ್ತಾರ ಸಾಹೇಬ್ರ, ಗಪ್ ಕುಂಡ್ರಿ ಈಗ.
ಪಟ ಅರ್ಧ ಉಳ್ದೈತ್ರಿ, ಅದು ಫುಲ್ ಮಾಡ್ರಿ. ಬಾಕಲ್ ಹೇಳ್ರಿ ಸರ್ ಇನ್ನೊಂದ್ ಜರ ಐತ್ರಿ.
ಅವನಿಗೆ ಬರ್ದಿಲ್ಲಪ್ಪ, ಸುಮ್ ಕುಂಡ್ರಿ.
ಏನಂದೇವ?
ಏನಿಲ್ಲ ಹೇಳ್ರಿ.
ಹಾ, ಮತ್ ಏನ್ ಅದಿಲ್ಲ?
ಏನಿಲ್ರಿ.
ಹಾ, ಆಯ್ತ, ಹೇಳ್ತೇನೆ. ಸಾಹೇಬ್ರ ಬರ್ಲತ್ತಾರ ಈಗ. ಪಾಠ ಏನ್ ಹೇಳಂಗಿಲ್ಲ ಇವತ್ತ.
ಹಾ ರೀ.
ಅವ್ರ ಒಂದ್ ಏನೇನ್ ಕೇಳ್ತಾರ ನೀವು ಹೇಳಕೈತ್ರಿ.
ಹಾ ರೀ.
ಹಾ, ಒಟ್ ಕುಂಡ್ರಿ ಗಪ್ಪ, ಬರ್ತಾರ ಈಗ ಸಾಹೇಬ್ರ.
ಹಾ ರೀ.
ಸಮ ಏ ಗುಡ್ ಮಾರ್ನಿಂಗ್ ಅನ್ರಿ. ಓ ಹೇಳ್ರಿ.
ಹಾ, ಗುಡ್ ಮಾರ್ನಿಂಗ್ ನೋಡಮ್ಮ. ನಿನಗೇನಾಗೈತ್ವಾ?
ಏ ಸಣ್ಣಕ್ಕಿದಾಳ್ರಿ, ಇವತ್ತು ಬಂದಾರ್ರಿ.
ಹಾ, ಕುಂಡ್ರಿ ಕುಂಡ್ರಿ, ಶಾನೆ ಅದ್ರಿ ಕುಂಡ್ರಿ.
ಹಾ, ಕೊಂಡ್ರಿ ಕೊಂಡ್ರಿ ಸಣ್ಣ. ಆಗ ಆಗ ಮಾತಾಡ್ಬೇಡ್ರಿ, ಚಲೋ ಮಾತಾಡ್ರಿ.
ಏನ್ ಕಲ್ಸಿರಿ ಸರ? ಏನ್ ಹುಡುಗರು ಹಿಂಗ ಹಾದಿ ಬಿಟ್ಟಾರ್ಲೆ?
ನೀವ್ ಏನ್ ಬೇಕಾದ ಕೇಳ್ರಿ ಸರ್, ಎಲ್ಲಾ ತರ ಹೇಳ್ತಾರೆ ಹುಡುಗರು.
ಹೇಳು ಯಾರಿಗಡಸ್ರಿ ಜರ ಕಾಲ್ ತಟ್ಟಿದಕ್ ಹಿಂಗ ಮಾತಾಡ್ಲತ್ತಾರ ನೀವು.
ಹಾ, ಇಲ್ರಿ, ನೀವ್ ಎಡು ಬಿದ್ದಿಗಿದ್ದೀರಿ ಅಂತ ಹಂಗ ಹೇಳ್ಯಾರ್ರಿ ಅವ್ರ.
ಚಲೋ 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 ಪಾಠ ಕಲ್ಸಿರ.
ಹಾ, ನೀವೇನ್ ಬೇಕಾದ ಕೇಳ್ರಿ, ಎಲ್ಲ ಹೇಳ್ತಾರ, ಏನ್ ಟೆನ್ಷನ್ ತಗೋಬೇಡ್ರಿ.
ಮತ್ ನೀವ ಸರ್ ಆಗಿ ದಾರ ಕುಡ್ದಾರ ಹಂಗ್ ಬೀಳ್ತೀರಲ್ರಿ.
ನೀವ್ ಯಾವ ಅಲ್ಲೇ ಮಬ್ಬ ಸುಳಿ ಮಗ,
ಏಯ್ ಹಂಗ ಮಾತಾಡ್ಬಿಡ್ರಿ, ಹೆಡ್ ಮಾಸ್ತರ್ ಹೆಂಗ್ ಮಾತಾಡ್ಬಿಡವಲ್ಲೇ ಕುಮ್ಮಿರು, ಕಿಮ್ಮತ್ ಕಳಿಬೇಡ ಅವ್ರದ್ದು.
ನನ್ ತಾಳ್ಮೆ ಕಳ್ಕೊಬಾರ್ದೈತೆ ಸುಮ್ಮ ಸಣ್ಣ ಹುಡುಗರು ಅದಾರ.
ಇರ್ಲಿ ಸರ್, ಅವ್ರು ಮೊದಲೇ ಈಗ ಹರಿಗಾಡಿ ಬಂದಾರ. ಹರಿಗಾಡತ್ತೆ ನಾವು ಸರ, ಸರಿ ಎಲ್ಲಾ ಸಾಲಿ ತಿರ್ಗಾಡಿ ಬಂದಾರ. ಕ್ವಶನ್ ಕೇಳ್ತಾರ, ಅವ್ರ ತ್ರಾಸ ಆಗಿರ್ತೈತಿ, ನೀವು ಟೆನ್ಷನ್ ತಗೋಬೇಡ್ರಿ, ಅವ್ರಿಗೆ ಟೆನ್ಷನ್ ಕೊಡ್ಬೇಡ್ರಿ, ಆರಾಮ್ ಕೇಳ್ರಿ.
ಹಾ, ಏನೇನ್ ಕಲ್ಸ್ಯಾರಪ್ಪ?
ಕಂಡಾಪಟ್ಟಿ ಕಳ್ಸ್ಯಾರ್ರಿ ಸಿಕ್ಕಂಗ್ರಿ.
ರೀ
ಕಡದ ಕಾಟ ಹಾಕಂಗೈತೋ ಏನ ಹಂಗೈತಿ?
ಐತ್ರಿ.
ನಾನ್ ನಿನ್ನೆ ಎಕ್ಸಾಂಪಲ್ ಹೇಳಿ ಬಂದಿ ನೋಡ, ಅದನ್ನ ಸರ್ಗ್ ಹೋಗಿ ಹೇಳ್ರಿ ನೀವು, ಕೇಳ್ತಾರ ಅವ್ರು.
ಹಾ ರೀ.
ಹಾ ರೀ.
ಕೇಳ್ರಿ ಸರ್, ನಾವ್ ಕಾಗಿ ಬಗ್ಗೆ ಮತ್ತ ಎತ್ತಿನ ಬಗ್ಗೆ ಕೇಳ್ರಿ, ನೀವು ಹೇಳ್ತಾರ ಅವ್ರು.
ಕಾಗಿ ಅತ್ತ ಇದನ್ನ ಕಲಸ ಸಾಲ್ ಮುಗಿತಕ ಇದು ಅಡ್ಡದ್ರಾಗ ಹೋಲಿ.
ಇಲ್ರಿ
ಮತ್ತೇನ್ ಕಲ್ಸಿದೆ ಏನ್ ಇದನ್ನ ಆಟ ಕಲ್ಸಿದೆ?
ಏ ನೀವ್ ಬೇಕಾದ ಕೇಳ್ರಿ, ಹೇಳ್ತಾರ ಅವ್ರು. ಯಾವ್ದ್ ಬೇಕಾದ್ ಕೇಳ್ರಿ.
ಹೇಳಪ್ಪ, ನೀ ಹೇಳ ಕಾಳೇಶ್ವರ.
ಏನ್ರಿ?
ಹೇಳಿ, ಎದ್ರ ಬಗ್ಗೆ ಕಲ್ಸ್ಯಾರ ನಿನಗ ಸರ್ ಹೇಳ.
ಏನ್ಪ ಸರ್ ರಾತ್ರಿ ಏನ ಕೆಡ್ತಿಲ್ಲ ತನ.
ಮೊದಲ ಕಾಗಿ ಬಗ್ಗೆ ಹೇಳು.
ಹಾ ರೀ. ಕಾಗ್ರಿ ನಿಮ್ಮಂಗ್ ಕಾರ್ಗಿರ್ತತ್ರಿ. ಕಾಗಿ ಒಟ್ಟ ಬರೇ ಸಿಕ್ಕಂಗ್ ತಿರ್ಗಾಡ್ತತಿ ನಿನಗತ್ರಿ ಸರಿ. ಸಿಕ್
ನನ್ಗೈತೇನ ಮಳ ಹಡಿಸ್ಕೊಂಡ ಒಯ್ದ.
ಇಲ್ರಿ ಸರಿ, ಹಂಗ ಹಂಗ ನೀವ ಕಲ್ಸಿರಲ್ರಿ ಹಂಗ್ರಿ.
ಹಾ ಹೇಳ ಕಾಗಿ ಬಗ್ಗೆ ಹೇಳು.
ಹಾ ಹಾ ಹೇಳತ್ತಿದೆ, ಕರೆಕ್ಟ್ ಆಯ್ತು, ಹೇಳಿ ಹೇಳ.
ನೀವ ಕಲ್ಸಿರಿ. ಕಾಗಿರಿ ಒಟ್ಟ ಪೌಡ್ರ್ ಹಚ್ಕೊಂಡ್ರ ಕರ್ರಗೆ ಕಾಣ್ತೈತ್ರಿ ಸಿಕ್ಕಂಗ್ರಿ.
ಹ್ಮ್
ಮತ್ರಿ ಅದಕ್ಕ ನೀರ್ ಸಿಗುದಿಲ್ರಿ. ಅಲ್ಲಿ ಒಂದ್ ಕತಿ ಐತ್ರಿ, ಅದ ಹೇಳ್ಬೇಕಂದ್ರ ನೀವು ಸತ್ತ ಬಿಡ್ತೀರಿ ಹೇಳ್ರಿ.
ಹ್ಮ್ ಹೇಳ್ಬಾರ್ಕೊಂಡ್ ನಮ್ಮನ್ನ ಎಲ್ರು ಕೊಂದಿದ್ದೀನಿ.
ಇಲ್ರಿ ಸರ, ಅದಕ್ ಚಂದನ್ ಸಿಗುದಿಲ್ರಿ, ಕರ್ರಗ್ ಇರ್ತೈತ್ರಿ ಸಿಕ್ಕಂಗ್ರಿ.
ಮೊದಲೇ ಹೆಡ್ ಮಾಸ್ತರ್ ಹೊಸ್ದಾಗ್ ಬಂದಾರು. ಹ್ಮ್ ಹ್ಮ್
ಅದ ನಿಮ್ಮಂಗ ಇರ್ತೈತ್ರಿ ಸರ್. ಅದ್ ದಿನ ಕಾವ್ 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 ಮಾಡ್ತೈತ್ರಿ, ಆಕಾಶ ಮ್ಯಾಲ ಹಾರ್ತೈತ್ರಿ ಅದ್ ಸಿಕ್ಕಂಗ್ರಿ.
ಹಾ
ನಿಮ್ಮಂಗ ಸಿಕ್ಕಂಗ ಊರೆಲ್ಲಾ ಹರಿಗಾಡ್ತೈತ್ರಿ ಅದ್ರಿ.
ಮತ್ತ
ಆಯ್ತ್ರಿ ಇಟ್ಟರಿ.
ಆಯ್ತಮ್ಮ ಆಯ್ತಮ್ಮ, ಚಲೋ ಕಲ್ಸಿ ಹೇಳ್ಕೊಂಡು.
ನೋಡ್ರಿ ಹೆಂಗ್ ಹೇಳ್ತಾನ್ರಿ.
ಅದೇ ರೀ, ಚಲೋ ಕಲ್ಸಿದೆ.
ಹಾ, ಕಾಗಿ ಬಗ್ಗೆ ಒಂದಲ್ಲಿ 20 ಎಕ್ಸಾಂಪಲ್ ಕೊಟ್ರಿ, ಯಾವ ಕೊಡ್ತಾನ ಹೇಳ್ರಿ ನಮಗ.
ನಿಮ್ ಶಿಷ್ಯಗಳದಾರ್ರಿ. ಏ ಚಲೋ ಕೊಟ್ರಿ. ಏ ಇಂಥ ಎಲ್ಲಿ ಕುಡುದಿಲ್ಲ ಜಗದಾಗ ಬಿ.
ಹಾ ಹಾ, ಮತ್ತ ಅದನ್ನ ಹೇಳ್ರಿ.
ಮತ್ತ ನೀ ನಿನಗೇನ್ ಕಲ್ಸ್ಯಾನಪ್ಪ?
ಎತ್ತಿನ ಕೆಲ್ಸ ಏನ್ರಿ?
ಹಾ,
ಹಾ ಹೇಳ ಮತ್ತ.
ಎತ್ತ ಹಾಲು ಹಿಂಡ್ತೈತ್ರಿ, ಹೆಣ್ಕಾಸ ಹೆಂಡಿ ಹಾಕ್ತೈತ್ರಿ, ಹಾಲು ಹಿಂಡ್ತೈತ್ರಿ.
ಹಾ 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 ಹಾ
ಹಾ ರೀ, ಓಡ್ತೈತ್ರಿ, ಹೊಲ್ದಾಗ ಗಳೆ ಹರಿತೈತ್ರಿ. ಹಾ ರೀ, ಮತ್ತ ಉಚ್ಚಿ ಹೋಯ್ತೈತ್ರಿ.
ಹಾ
ಹಾ ರೀ, ಮೇವ್ ತಿಂತೈತ್ರಿ.
ಹಾ
ಹಾ ರೀ, ಮತ್ತ ಹಸಿ ಹೋಗ್ತೈತ್ರಿ, ಹೊಡ್ದಾಗ ಬಿಟ್ರೆ ಮೇಯ್ತೈತ್ರಿ.
ಹಾ ಹಾ
ಇಟ್ಟ.
ಸಾಕ ಮನಗಂಡ್ ಹೇಳಿದ್ ನಾಲ್ಕು ಕ್ವಶನ್ ಮನಗಂಡ.
ಹಾ ಹಾ ಚಲೋ ಕಲ್ಸಿದಿ.
ಹಾ ಹಾ, ಕೂತ್ ನೋಡ್ರಿ.
ಹಾ ಕುಂಡ್ರಿ ಕುಂಡ್ರಿ ತಮ್ಮ, ಕುಂಡ್ರಿ. ಒಂದ್ ಜರ ನಿಮ್ಮ ಮಾಸ್ತರ್ನ ಕೇಳ್ತೀನಿ.
ಹಾ.
ಏನ್ ಕಲ್ಸಿದಪ್ಪ?
ಮತ್ ಏನ್ರಿ ನೀವು ಕಾಗಿ ಬಗ್ಗೆ ಎಕ್ಸಾಂಪಲ್ ರಗಡ್ ಕೊಟ್ರ, ನಾವು ಎತ್ತಿನ ಬಗ್ಗೆ ಕೊಟ್ಟನ.
ಹಾ ಅವ್ ಕಾಗೆ ಬಗ್ಗೆ ಕೊಟ್ಟ, ಕಾಗೆ ಹೋಗಿ ಇದ್ರ ಆಕಾಶಕ್ಕೆ ಹಾರ್ತತಿ. ಅವ ಎಷ್ಟ್ ಚಂದ ಕಲ್ಸಿರ್ಲ ನೀವು.
ಆಕಾಶಕ್ಕೆ ಹೆಂಗ ಹಾರ್ತತ್ರಿ? ಅಡ್ಡ ತಿಡ್ಡ ಮಾತಾಡ್ರಿ. ಮತ್ ಹಾರ್ತತಿ ಅಂದ್ರ ಆಕಾಶಕ್ಕೆ ಹೆಂಗ ಹಾರ್ತತ್ರಿ?
ಅದೇ ಅದೇ ಏನ್ ಬುದ್ಧಿ ಅದೈತಿಲ್ಲ? ಹಾ
3 ದಿವಸ ನಾವ್ ಹೆಡ್ ಮಾಸ್ಟರ್ ಬಡ್ಸೋದ್ ಬತ್ತೋ ಮರ.
ಮಾ ಇವಂಗೇನ್ ಕಲ್ಸಿದಿ?
ಅವ್ನ್ ಎತ್ತಿನ ಬಗ್ಗೆ ರಗಡ್ ಕೊಟ್ಟಾನ್ರಿಲ್ಲ, ಮತ್ತೇನ್ ಕೊಡ್ಬೇಕ್ರಿ?
ಹಾ, ಎತ್ತೆ ಅಂದ್ ಹಾಲು ಹಿಂಡ್ಲತ್ತ ಏನ್ ಹಿಡ್ಕೊಂಬಂದ್ ಕುಡಿಸಿದ್ದ ನಿನಗ?
ಅವ್ರ ಮನ್ಯಾಂದ ಎತ್ ಹಿಂಡ್ತಿರ್ಬೇಕ್ರಿ, ನಾ ನೋಡಿನ್ರಿ ಹೋಗಿ.
ಏನ್ ನೋಡಿ ಬರ್ತ ಬಲ, ಹೋಗಿ ಹೋಗ ನೋಡಿ ಬರೋಗ.
ಇರ್ಲ್ಯಾಡ್ರಿ, ಕಿಮ್ಮತ್ ಕಳಿ ಹುಡುಗರು ಹುಟ್ಟುದು ಒಮರ ಇವು.
ಏನ್ ಮಾ ಬಡಿಸಿ ಬಂಗ ಗಂಟು ಬಿದ್ಲಿ?
ಇರ್ಲ್ಯಾಡ್ರಿ, ಹೊಂದ್ಕೊಂಡ್ ಹೋಗುದ್ರಿ ಸಾಹೇಬ್ರ, ನೀವೇ ಹೆಂಗ್ ನೋಡೋದ್ರಿ?
ಇಲ್ಲ, ಹುಡುಗರು ಸಾಲಿ ಕಲ್ಸಾನ, ನಾ ಚಲೋ ಕಲ್ಸಿದಿ.
ಇರ್ಲಿ ಸರ್, ಇದೊಂದ್ಸಲ ಆಗ್ಯದ್ರಿ ತಪ್ಪ, ಮತ್ತೊಂದ್ಸಲ ಹಿಂಗ್ ಮಾಡ್ಕೊಡಂಗಿಲ್ಲ ಹುಡುಗನ್ ಚಲೋ ಕಲ್ಸ್ರಿ.
ನೋಡ್ತಾನೆ, ಇನ್ನೊಂದ್ ಬರೋದ್ರಾಗ ಸುದ್ದ ಆದ್ರು ಪಾಡೈತೆ, ಡಿಸ್ಮಿಸ್ ಮಾಡಿ ತಗದ್ ಹೋಗೋದ್ ಬಿಡ್ತಾನ ನಿನ್ನ.
ಹಾ, ಆಯ್ತ್ ಆಯ್ತ್ರಿ ಸಾಹೇಬ್ರ.
ಸರ್ ನಮ್ಗ ಕಲ್ಸಿರಿ ಹಂಗತ್ರಿ, ಏನ್ ಬದ್ಮಾಸ್ ಆತಿರಿ ನಮ್ಗ? ನೀವ ಕಲ್ಸಿರಿಲ್ರಿ ಬೋರ್ಡ್ ಮೇಲೆ ಬರದ್ರಿ.
ನಿನಗ್ ಬದ್ಮಾಶ್ ಯಾವ ಅಂದ ನಾವು ಸುಮ್ ಇರು ಅನ್ಕತಕ
ಮತ್ ಇಟ್ಟೆಲ್ಲಾ ಹುಡುಗರು ಅದೇವು ಮುಂದ ಆತಿರಿ.
ನಿಮ್ಮ ಮುಂದ ಅನ್ನಂಗಿಲ್ಲ, ಹಿಂದನ ಸರ್ ಹೋಗೋಣ ಎಲ್ಲಾ ಹೇಳ್ತಂತ್ರಿ, ಸುಮ್ ಇರು. ಹ್ಞೂ ಅನ್ಕೊಟ್ಟ.
ನೋಡ,
ಏನ್ ಹೇಳ್ತೀರಿ ಈಗ ಹೇಳ್ರಿ ಸರ್ ಅವ್ರ ಮುಂದೆ.
ನಾವ್ ಎಲ್ಲಾ ಹೇಳ್ಬಿಡ್ತೀವ್ರಿ ಸರ್ ಮುಂದ್.
ಶಬಾಷ್.
ನೀವ್ ಹೆಂಗ್ ಏನ್ ಮಾಡ್ತೀರಿ ಅತ್ರಿ
ಏ ಹಂಗ ಮಾತಾಡ್ಬೇಡ್ರಿ, ಅಡ್ಡ ತಿಡ ಸುಮ್ಮಿರಿ ಸರ್ ಅದಾರ, ಅವ್ರ ಮುಂದ್ ಕಿಮ್ಮತ್ ಕುಡ್ದ್ ಬರ್ರಿ ನನ್ಗೊಂಜರ.
ಸರ್? ನಿಮ್ಗ್ ಸ್ವಚ್ಛ ಹೇಳ್ಬಿಡ್ತೇನ್ರಿ, ಆಟನ ಚಂದ ಹೌದಲ್ರಿ.
ಹಾ, ಇವ್ನ ಇಡುನ ಏನ್ ತಗದೋಗಿನೋ?
ಹಾ ರೀ, ತಗದ್ ಹೋಗಿರ್ರಿ ಕಡ್ರಿ.
ತಗದೋಗಿರಿ ಕಡೆ.
ಹ್ಯಾಂಗ್ ಮಾಡುದ್ರಿ, ಹ್ಯಾಂಗ್ ಮಾಡುದ ನೋಡ.
ಹುಡುಗ್ಯಾರ ಹಂಗ್ ಶಟರ್ ಬರ್ತಾನ್ರಿ.
ಏನಿದ್ ಇನ್ನ ಇನ್ನ ಎಲ್ಲೆಲ್ಲಿ ಹೊಣ್ತಾಯನೋ?
ಇರ್ಲಾರ ನಡಿದೇರಿ ಸರ್ ಸಾಹೇಬ್ರ, ತಪ್ಪ ಇರ್ಲಿ, ತಪ್ಪ ನಡಿವೇರಿ ಸರ್,
ಹುಡುಗ್ಯಾರ ಹಂಗ ಹಂಗ್ ಕಳ್ಸ್ರಿ ಸಿಗಸ್ತಾನ್ರಿ.
ಫ್ಯಾಷನ್ ರೀ.
ನಡಿದಿರಿ.
ಏನ್ ತಪ್ಪತ್ರಿ ಸರ್?
ಹ್ಯಾಂಗ್ ನಡ್ದು?
ನೀವ್ ಕಸ ಹಂಗ್ ಕಲ್ಸಿರಿ, ಮತ್ತೇನ್ ಹೇಳ್ತೀರಿ?
ತಾಳಿಲ್ಲ ಮೇಳಿಲ್ಲ, ಒಬ್ರಿ ಏನ್ರ ಜರ್ರ ಕಲ್ಸಿರೇನ?
ಮಳ ಹಡ್ಸಿಕೊಂಡ ವಾರದಾಗ ಒಂದ್ ಸಲ ಸಾಲಿಗೆ ಬರ್ತಿದ್ವಿ, ಸುಮ್ಮ ಇರ್ಲಿ ಅದ್ ಗಪ್ ಕೂತಿದ್ ಕಿಮ್ಮತ್ ಕಳಿತದ ನಂದ.
ವಾರಕ್ಕೊಮ್ಮೆ ನೀವ ಬರ್ತೀರಿ
ವಾರಕ್ಕೊಮ್ಮೆ ಜಾಕ ಮಲಾರ ಬರ್ತೀರಿ.
ಬಾದ್ರಿ ಆಯ್ತಪ್ಪ.
ಸರ್. ನಮಗ್ ಬಾರಿಕೆ ಹರಿಯಾಕ್ರಿ ಹೇಳಕ್ ಹೋಗಂತನ್ರಿ. ಹುಡುಗ್ಯಾರ ಹುಡ ಫೋನ್ ಮಾತಾಡ್ಕೊತ ಕೂತ್ ಬಿಡ್ತಾನ್ರಿ.
ಹಿಂಗ್ ನಡ್ಸಿದೇನಪ್ಪ ಆಟ?
ಇಲ್ಲ ರೀ ಸಾಹೇಬ್ರ, ನಡೀದೇರಿ.
ಎಷ್ಟಾಗ ಆಟಕ್ ಬಿಡ್ತಾನ್ರಿ, ಅದಕ್ಕ ನಮಗ್ ಏನು ಬರಲಾಗೈತ್ರಿ.
ನೀವು ನಮ್ಮಂಗಿದ್ದಾಗ ಎಟ್ ಹಾರ್ಯಾಡಿಲ್ಲ ನಮ್ಗೆ ಗೊತ್ತಿಲ್ಲ ಏನ್ರಿ ಸಾಹೇಬ್ರ, ಏನ್
ಅದಕ್ಕ ಎತ್ತಂದ ಹೇಳ್ರಿ.
ಇಲ್ಲ, ಹಾರ್ಯಾಡಾಗ ಹಾರ್ಯಾಡಿದಪ್ಪ.
ಸುದ್ದಿ?
ಏನಿದು ಹುಡುಗರ್ ಕಡೆ ಹೇಳ್ಸ್ಕೊಳಕ್ ಪಾಳೆ ಬತ್ಲ ನಿಂದ.
ಇರ್ಲಿ ಇರ್ಲಿ ನಡೀದ್ರಿ.
ಹಾಲ್ ಕುಡ್ಲಾಕ್ ಬಿ ಬಿಡುದಲ್ರಿ ಅವ್ರಿ.
ಅವ್ನ್ ಹೋಗಿ ಮನಿಗೆ ಹಾಲು ಕುಡ್ಯಾಕ ಹೋತಾನ, ಹೆಂಗ್ ಕಳ್ಸುದ್ರಿ?
ಅವ್ ಹೋರಿ ಹಾಲು ಕುಡಿತಾನ, ಇವ್ ಕಾರಿ ಕಾಗೆ ಆಕಾಶಕ್ಕೆ ಹಾರಸ್ತಾನ.
ಮನಿಗೆ ರೀ.
ಇಲ್ಲ ರೀ ಸಾಹೇಬ್ರ, ಇದೊಂದ್ ಸಲ ತಪ್ಪಾಗ್ಯದ್ರಿ.
ಚಲೋ ಕಲ್ಸಿದಿ.
ಈಗ ನಾ ಮನಿಗ್ ಹೋಗಂದ್ರ ಹೋತನ್ರಿ.
ಇನ್ನೊಮ್ಮೆ ಬರೋದಕ್ಕ ಸುದ್ದ ಮಾಡಿದಿ ಪಾಡೈತೆ, ಇಲ್ಲ ನೀನ್ ಡಿಸ್ಮಿಸ್ ಮಾಡಿ ತಗದ್ ಹೋಗೋದ್ ಬಿಡ್ತಾನ.
ಹಾ, ಆಯ್ತ್ ಆಯ್ತ್ರಿ ಸಾಹೇಬ್ರ.
ಅವ್ನ ಮನಿಗೆ ಒಯ್ದು ಮನಿಗೆ ಕುಣಿಸ್ಬಿಡ್ರಿ ಅವ್ನಿಗೆ, ಮನಿಗೆ ಹೋಗ್ರಿ.
ಅದಕ್ಕ ಒಂದೊಂದ್ಸಲ ಬೋಳ್ಸನ್ರಿ ಆದ್ರ ಮಿಷನ್ ತಂದ್ರಿ.
ನೋಡ,
ಏನೋ ಹುಟ್ಟರು ನೀವು, ನೀವು ಮಾಡಿದ್ರ ಹೆಸರು ತರ್ತೀರಿ ನೀವು.
ನಮ್ಮ ಮನ್ಯಾಗ ಮಿಷನ್ ಐತಿ, ತಂದ್ ನಾಳೆ ಹೆಡ್ ಮಾಸ್ಟರ್ ಕಡೆ ಬೋಳ್ಸ ಬಿಡ್ಸನ್ರಿ.
ಹಾ, ನೀ ಮಾತ್ರ ಬೋಳ್ಸೋದು ಹಿಡಿದು ನೋಡು ಖಾಯಮ, ನೀ ಹೆಂಗ್ ಬಿಟ್ಟಿ?
ನಾ ದಾಡಿ ಇವೇನ್ ಎಲ್ಲಿ ಹಾಕಿರಿ ಹುಡುಗಿಯರ್ದ ತೊಂದ್ರಿ.
ಹುಡುಗ್ಯಾರ್ದಕ್ಕಿ ನಿನ್ಗೊಂದ್ ಹಾಕ್ತಾನ ಬಾಯಿಲಿ ಮುಂದೆ.
ಹಾಕ್ ಬರ್ರಿ.
ಹಾಕ್ತಾರ ಸಾಹೇಬ್ರ. ನೀವು ಎಲ್ಲ ಸಾಹೇಬ್ರ, ನಾ ಎಲ್ಲ ಅವ್ರಿಗೆ ತಿಳಿಸಿ ಹೇಳ್ತೇನು, ನೀವು ಇನ್ನ ಹೋಗಿ ಬರ್ರಿ, ಆರಾಮ್
ಏ ಹುಡುಗರ್ಗೆ ಹೇಳ್ತೋ ಇಲ್ಲೋ, ಏನ್ ಹಿಂಗ ಮಾತಾಡ್ತಾವ ಏನಿದು?
ಓ
ಹಾ, ಹೋಗಿ ಬರ್ತೀವಿ.
ಇರ್ರಿ.
ಸಾಬ್ರ, ನೀವು 4 ದಿವಸ ದಿನ ಕಂಟಿನ್ಯೂ ಬರ್ರಿ.
ಚಲೋ ಚಲೋ ಮಾಡ್ರಿ. ಬರ್ತಾನ ಬರ್ತಾನ ತಮ್ಮ, ನೋಡ್ತಾನ.
5 ದಿವ್ಸಕ್ಕೊಮ್ಮೆ ಬರ್ರಿ ನೀವು ಹೋಗ್ತಂದ್ರಿ.
ಇನ್ನೊಂದ್ 2 ದಿವ್ಸ ಬಿಟ್ಟು ಬರ್ತಾನು, ಬಂದ್ ಮಾತಾಡ್ತಾನ ನಿಮ್ ಜೋಡ.
ಹಾ ರೀ, ಹಾ ಹಾ
ನೋಡು, ನಿಮ್ ತಿಂಡಿ ಆಟೈತಿ, ಇವ್ನ್ ತಿಂಡಿ ಆಟೈತಿ ನೋಡ್ತಾನ.
ಹಾ ರೀ.
ಹಾ, ಹಿಂಗ ಬರ್ರಿ, ಹಿಮಾಲ ಉಗುಳ್ಕೋತ್ರಿ.
ಅದೇ.
ಇಲ್ಲೇ ಹೇತ್ ಬಿಡ್ರಿ ಅಲ್ರಿ.
ಸರ ಸಾಹೇಬ್ರ, ನೀವು ಹಿಂಗ್ ವಿದ್ಯಾರ್ಥಿಗಳ ಮುಂದ ತಾವ್ ವಿಮಲ್ ತಂಬಾಕ್ ತಿಂದು ಉಗುಳಿದ್ರ ಹುಡುಗರು
ಮುಂದೆ ಹೇಳ್ತ್ರಿ ಹೊಲಸ್ ನಾರ್ಕೋತ.
ಮತ್ತೊಬ್ರು ಸರ್ ಒಳಗ್ ಹೇಳ್ತೀರಿ ಅಂತ ಎರಡು ಮಾಸ್ಟರ್ ನೀವು.
ಹೆಂಗ್ ಮಾತಾಡ್ಬಾರ್ದ್ರಿ?
ಇಲ್ಲೋಪ, ಏನ್ ಚಂದ ಕಲ್ಸಿದೈತೇಳಿ ಏನ್ ನೀ ಇನ್ ಬ್ಯಾಡ ನಮಗ, ಬ್ಯಾರೆದವ್ರನ್ನ ಕರ್ಸ್ತಾನು, ಹೋಗ್ಬಿಡು, ಡಿಸ್ಮಿಸ್ ನೀ ಕರ್ಯಾಕ ನೀ ಹೋಗೇ ಬಿಡ್ ನೀನ್, ಮುಗೀತ್.
ಫಸ್ಟ್ ಅವ್ರನ್ನ ಕರೆದ್ರಿ.
ಆಯ್ತಾಯ್ತು, ಹೋಗ್ಬೇರಿ ಸಾಹೇಬ್ರ, ಆರಾಮ್ ಹೋಗ್ರಿ.
ಹಾ, ಆಯ್ತ್ ಆಯ್ತೇನು ಬರೋದಲ್ಲ, ಹೋಗೇ ಬಿಡ್ ನೀ ಮನಿಗೆ ಹೋಗಿ.
ಇದೊಂದ್ ಬಾತ್ರೂಮ್ ಏನ್ ಮನಿ ರೀ ನಿಮ್ದು?
ಸಾಹೇಬ್ರ ಮುಂದ್ ಮಾತ್ರ ನಂದ ಮನಗಂಡ ಸನ್ಮಾನ ಮಾಡಂಗೆ ಮಾತಾಡಿದ್ರಿ ನೀವೆಲ್ಲರೂ.
ಹಾ ರೀ.
ನಿಮ್ಗೆ ಏನ್ ಕೊಟ್ರೆ ಕಮ್ಮಿನೇನ.
ಹಾ ರೀ.
ಅಂತ ವಿದ್ಯಾರ್ಥಿಗಳು ಇದೀರಿ ಅಂದ್ರ ನಂದು ಟೈಮ್ ಚಲೋ, ನಿಮ್ದು ಚಲೋನೇ.
ಹಾ ರೀ.
ನೋಡಪ್ಪ, ನಿನಗ ಕಾಗಿ ಬಗ್ಗೆ ಅವ್ರ ಮುಂದ ಕೈ ಮ್ಯಾಲ ಅಂತರ ಹಾರ್ಯಾಡ್ತತಿ, ಕೂಗ್ಯಾಡ್ತತಿ, ಇದನ್ನ ಹೇಳಂದಿನಿ ನೀನು.
ಇಲ್ರಿ ಸರ್.
ಬಾ ತೆಗೆದು ಬಾ ನೀ ಇಲ್ಲಿ ಮುಂದೆ ಬಾರಪ್ಪ. ಹಾ, ಇವ್ ನೋಡಿ ಮಳ ಹಡಿಸ್ಕೊಂಡ್ ದಗದೈತಿ ಬಾರಿ ಆತ್. ಸುಮ್ ಕುಂಡಿರ್ತಿರೋ ನೀ? ನಿನಗ ಆ ಮಳ ಹಡಿಸ್ಕೊಂಡ ಚಲೋ ತಂಗ ಹೇಳಣ ಇದ್ದ ಇಲ್ರಿ ಕಾತ್ರಿ
ಇಲ್ರಿ ಸರ. ಇಲ್ರಿ ಸರ.
ಹೋಗ ಹೋಗ್ ಕುಂಡ್ರೋಗ. ಏ ಕಾಲ್ ಬೀಳ್ಬಾರ, ಮಳ ಹಡಿಸ್ಕೊಂಡ ಅವಾಗ ಬಿದ್ದಿದ್ರಿ ಇಟ್ಯಾಕ್ ಬೀಳ್ತಿತ್ ನನಗೆ ಪಾಳೆ. ಹೋಗ ಕುಂಡ್ರೋಗ, ಹೋಗ್ ಕುಂಡ್ರೋಗ.
ಇಲ್ರಿ ಸರ.
ಇನ್ನೇನಪ್ಪ ಎತ್ತಿನ ಬಗ್ಗೆ? ಎತ್ತ ನಿಮ್ ಮನ್ಯಾಗ ಹಾಲು ಹಿಂಡಿತಾನ ಮೊಮ್ಮಗನ?
ಹಿಂಡೈತ್ರಿ, ನೋಡ್ತೀರಲ್ರಿ ಹಿಂಡಲ್ರಿ.
ಹಿಂಡೈತು. ಬಾ ಈ ಕಡೆ ಹೇಳ್ತಾನೆ ನಿನಗೆ.
ಹಾ ರೀ. ಹಾ ಬನ್ರಿ.
ಹಿಂಡದ್ ಹೇಳ್ತಾನ ಬಾ ನಿನಗ.
ಬನ್ರಿ.
ಈ ಕಡೆ ಬಾ ನೀ. ಅಲ್ಲಿ ಗಾಂವ್ ಹೋಗುದಿಲ್ಲ ಮಂದ್ಯಾಗ ಎತ್ತ ಹಿಂಡೈತ ಮೊಮ್ಮಗನ ಒಯ್ ಹಿಂಡೈತ ಹೋಗ ಕುಂಡ್ರೋಗ ಶಾಣೆ ಹಡಿಸಿಕೊಂಡ್ರೆ ಒಯ್ದು ನನ್ನ ಮಾತ್ರ ನೋಡ.
ಹಾ ರೀ. ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ಏ ಬ್ಯಾಡ್ರಿ. ಹಾ ರೀ.
ಡಿಸ್ಮಿಸ್ ಮಾಡಿ ಹೋಗದ್ರಿ, ಕಲ್ಯಾಣ ಮಾಡಿದ್ರಿ.
ಹಾ ಹಾ ರೀ.
ಈ ಜನ್ಮ ಅಂದ್ರೆ ನೀವು ಸುಧಾರಣೆ ಆಗಂಗಿಲ್ಲ, ಯಾರನ್ನೂ ಸುಧಾರಣೆ ಕೊಡಂಗಿಲ್ಲ.
ಹಾ ರೀ.
ನೀವ್ ಹಿಂಗ ಮಾಡೋರು.
ನೀವ್ ಮಾಡಿದ್ರ ಆತೀರಿ ನಾವ್.
ನೀವ್ ಯಾರು ಚಲೋ ಮಾಸ್ತರ್ ಬಂದತಿಕೋ ಹೊಯ್ಕೋತ ಅವ್ನ ಹಂಗ ಕಳಿಸಿ ಬಿಡ್ತೀರಿ ಹಳ್ಳ ಹಿಡ್ದ. ಶಾಣೆದಿರಿ, ನಾ ಹೋಗಿ ಬರ್ತೀನಿ. ನಿಮ್ ಸಂಚಾರ ಬೇಡ, ಸಾಲಿನ ಬೇಡ. ಅಲ್ಲಿ ಊರನ ಪಾಲಕರ ಮಕ್ಕಳದ ಇವು.
ಹ್ಯಾಪಿ ನ್ಯೂ ಇಯರ್ ಏನ್ ಬರ್ನ ಸಾಲಿಗೆ ಸುಟಿ ಕೊಟ್ರು, ಹೆಡ್ ಮಾಸ್ಟ್ರು ಹೋದ್ರು, ಏನ್ ಸರ್ ಬಿ ಟ್ರಾನ್ಸ್ಫರ್ ಆಗಿ ಹೋದ್ರು.
ಗಲ್ಲಿಗೆ. ಅಯ್ಯ, ಈ ಸರ್ ನಾವ್ ಹೊಯ್ಕೊತ ಹೋದ. ನೋಡ್ಬ
ಹ್ಯಾಪಿ ನ್ಯೂ ಇಯರ್.
ಬರ್ತೈತಿ.
ತಂಗೆ ಮಾಡೋಣ ಬರ್ರಿ.
ಹೆಂಗೆ?